ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ಜಿಲ್ಲೆಯ ಉಸ್ತುವಾರಿ. ಇವತ್ತು ನಾವಿವಾಗ ರಾಮನಗರದಲ್ಲಿದ್ದೀವಿ. ಏನು ರಾಮನಗರದ ಬಿಡದಿ ತಾಲೂಕಿನ ಬೈರಮಂಗಲ ಹಾಗೂ ಕಂಚಕರನಹಳ್ಳಿಯ ಸುಮಾರು ಒಂಬತ್ತು ಸಾವಿರದ ಆರುನೂರು ಎಕರೆ ಜಮೀನನ್ನ ಇಲ್ಲಿ ರಾಜ್ಯ ಸರ್ಕಾರ ಎ I city ಮಾಡ್ತೀನಿ ಅಂತ ಹೇಳಿ ಕಬಳಿಸೋದಕ್ಕೆ ಹೊರಟಿದೆ. ಅದೇ ರೀತಿಯಾಗಿ ಆನೇಕಲ್ ತಾಲೂಕಿನಲ್ಲೂ ಸುಮಾರು ಎರಡೂವರೆ ಸಾವಿರ ಎಕರೆ ಜಮೀನನ್ನ ಕೆ ಡಿ ಬಿಗೆ ಹಸ್ತಾಂತರಿಸಿ ಏನೋ ಒಂದು ಕೈಗಾರಿಕಾ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಹೊರಟಿರುವಂತಹ ರಾಜ್ಯ ಸರ್ಕಾರದ ವಿರುದ್ಧ ಇಲ್ಲಿನ ರೈತರೆಲ್ಲ ಸೇರಿ, ಇಲ್ಲ, ನಾವು ನಮ್ಮ ಭೂಮಿಯನ್ನ ನಮ್ಮ ಜಮೀನುಗಳನ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಇವತ್ತು ಬಹುತೇಕವಾಗಿ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ ಎಲ್ಲೇ ಹೋದ್ರು ರೈತರ ಜಮೀನನ್ನ ಕಬಳಿಸೋದು, ಅಭಿವೃದ್ಧಿಯ ಹೆಸರಿನಲ್ಲಿ ಇಂಡಸ್ಟ್ರೀಸ್ ಮಾಡ್ತೀವಿ, ಆ ಸಿಟಿ ಮಾಡ್ತೀವಿ, ಈ ಸಿಟಿ ಮಾಡ್ತೀವಿ ಅಂತ ಹೇಳಿ ಅನ್ನ ಬೆಳೆಯೋ ರೈತರ ಜಮೀನನ್ನ ಕಿತ್ಕೊಳ್ಳುವಂತ ಕೆಲಸ ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ
ಬರಕ್ಕಾಗಲ್ವಾ?
ಏನು K D B Karnataka Industrial Development Board ಅಂತ ಏನಿದೆ, ಇವ್ರ ಕೆಲ್ ಇವ್ರ ಕೆಲಸ ರೈತರ ಜಮೀನನ್ನ ಕಬಳಿಸೋದು, ರೈತರಿಗೆ ಇಷ್ಟು ಕೊಡ್ತೀವಿ ಎಷ್ಟು ಕೊಡ್ತೀವಿ ಅಂತ ಹೇಳೋದು. ಅದಾದ ನಂತರ ರೈತರು ನೀವು ಆ ದಾಖಲೆ ತರಬೇಕು, ಈ ದಾಖಲೆ ತರಬೇಕು, ಇಲ್ಲ ಅಂದ್ರೆ ನಾವು ಜವಾಬ್ದಾರರಲ್ಲ, ಇದು ನಿಮ್ದು ಜಮೀನು ಅನ್ನೋದಕ್ಕೆ. ಜಮೀನನ್ನ ಅಕ್ವೈರ್ ಮಾಡಿದಾಗ ಅದು ರೈತಂದಾಗಿರುತ್ತೆ. ಆದ್ರೆ ಅವ್ರಿಗೆ ಪರಿಹಾರ ಕೊಡಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟಂತದ್ದು ಏನು ಕೆ ಡಿ ಬಿ ಅವರು ಒಂದ್ ಕಡೆ ಏನ್ ಮಾಡ್ತಾರೆ, ಪರಿಹಾರ ಕೊಡ್ತಾರೆ, ಅದ್ರ ಜೊತೆಗೆ ಒಂದಿಷ್ಟು ಜಮೀನುಗಳನ್ನು ಕೊಡ್ತೀವಿ ಅಂತ ಹೇಳಿರ್ತಾರೆ. ಆದ್ರೆ ಅದನ್ನ ಪಡ್ಕೋಬೇಕು ಅಂದ್ರೆ ರೈತ ತನ್ನ ಪಿತ್ರಾರ್ಜಿತ ಆಸ್ತಿ, ತಾತನ ಕಾಲ ಮುತ್ತಾತನ ಕಾಲದಿಂದಲೂ ಏನು ಆ ಭೂಮಿಯಲ್ಲಿ ಗೇಮೆ ಮಾಡ್ತಾ ಇರ್ತಾರೆ. ಆ ಗೇಮೆ ಮಾಡುವಂತದ್ದನ್ನ ರಾಜ್ಯ ಸರ್ಕಾರ ಇವತ್ತು ಕೆ ಡಿ ಬಿ ನಲ್ಲಿ ತಗೊಳುತ್ತೆ. ಆದ್ರೆ ಅವ್ರಿಗೆ ಪರಿಹಾರ ಕೊಡಬೇಕು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಜಮೀನನ್ನ ಏನು ಹೇಳಿರುತ್ತೆ ಅದನ್ನ ಕೊಡಬೇಕು ಅಂದಾಗ ಇವರು ಬೇರೆ ದಾಖಲೆಗಳು ಕೇಳ್ತಾರೆ. ಈ ರೀತಿಯಾದಂತಹ ವ್ಯವಸ್ಥೆ ರಾಜ್ಯ ಸರ್ಕಾರ ಮತ್ತು ಕೆ ಡಿ ಬಿಲಿ ಇರುವಂತದ್ದು. ಈಗ ಕೆ ಡಿ ಬಿಲೆ ಉದಾಹರಣೆಗೆ ತಗೊಂಡ್ರೆ ಎಷ್ಟೋ ಎಕರೆ ಜಮೀನುಗಳನ್ನ ಕೆ ಡಿ ಬಿ ತಗೊಂಡಿದ್ದಾರೆ. ಆದ್ರೆ ಸರಿಯಾಗಿ ಇವತ್ತು ಸಹ ರೈತರಿಗೆ ಪರಿಹಾರ ಸಿಕ್ಕಿಲ್ಲ. ಇವತ್ತು ರೈತರು ಹೋಗಿ ಕೆ ಡಿ ಬಿ ಕಚೇರಿಗಳ ಮುಂದೆ ಧರಣಿ ಮಾಡುವಂತ ಪ್ರಕ್ರಿಯೆ ನಡೀತಾನೆ ಇದೆ. ಇಲ್ಲಿ ಒಂಬತ್ತು ಸಾವಿರದ ಆರ್ನೂರು ಎಕರೆ ಜಮೀನನ್ನ ಕೊಡಲ್ಲ ಅಂತ ಹೇಳಿ ರೈತರು ಕೂತಿದ್ದಾರೆ. ರೈತರು ಕೊಡದೆ ಇದ್ದ ಮೇಲೆ ಸರ್ಕಾರಕ್ಕೆ ಯಾಕೆ ಬೇಕು? ಬೇಡ ಅಲ್ವಾ? ರೈತರ ಇವತ್ತಿನ ಸರ್ಕಾರಗಳೇನು ಜನಸಾಮಾನ್ಯರ ಪರ, ರೈತರ ಪರ, ಕಾರ್ಮಿಕರ ಪರ ಇರ್ಬೇಕಾದಂತ ಸರ್ಕಾರಗಳು ಇವತ್ತು ಅವ್ರ ಮೇಲೇನೆ ದಬ್ಬಾಳಿಕೆಗಳನ್ನ ಮಾಡಿ ತಗೊಳ್ಳುವಂತದ್ದೇನಿದೆ? ಎ I city ಯಾರಿಗ್ ಬೇಕು? ಇಲ್ಲೇ ಬೇಕು ಅಂತ ಕೇಳೋದಕ್ಕೆ ಏನ್ ಕಾರಣ? ಅಲ್ಲಿ ಯಾರೋ ರೈತರನ್ನ ಮಾತಾಡಿಸ್ತಾ ಇದೆ, ಅವ್ರು ಹೇಳ್ತಾ ಇದ್ರು, ಸರ್ ನಮ್ ಪಕ್ಕದಕ್ಕೆ ಹದಿಮೂರು ಕೋಟಿ ಇದೆ ಎಕರೆಗೆ, ನನ್ಗೆ ಎರಡು ಕೋಟಿ ಕೊಡ್ತಾ ಇದ್ದೀನಿ ಅಂತಾರೆ. ಅದು ಎರಡು ಕೋಟಿ ಪ್ರಶ್ನೆ ಅಲ್ಲ, ನಾನು ನನ್ನ ಜೀವಿತಾವಧಿಯಲ್ಲಿ ನಾನು ನನ್ನ ಭೂಮಿಯನ್ನ ಕೊಡಲ್ಲ, ನನ್ಗೆ ಆ ಹಣ ಬೇಕಾಗಿಲ್ಲ, ನನ್ಗಿರೋದು ಎರಡೇ ಎಕರೆ ಜಮೀನು, ಆದ್ರೆ ಆ ಎರಡು ಎಕರೆಗೋಸ್ಕರ ನಾನು ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡಲ್ಲ, ನಾನಿರೋವರೆಗೂ ನಾನು ಭೂಮಿಯಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂತ ರೈತರು ಇವತ್ತು ಬಹುತೇಕವಾಗಿ ಬಂದಿದ್ದಾರೆ. ಇಲ್ಲಿ ಏನು ಬೈರ್ಮಂಗಲ ಮತ್ತು ಕಚಗಾರನಹಳ್ಳಿಯ ರೈತರು ಇವತ್ತು ಇಲ್ಲಿ ಬಂದಿದ್ದಾರೆ. ಇವ್ರ ಜೊತೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ, ಈ ಏನು ಕರ್ನಾಟಕ ರಾಜ್ಯ ರೈತ ಸಂಘ ಇದೆ, ಅವ್ರು ಮಾಡ್ತಾ ಇರುವಂತಹ ಪ್ರತಿಭಟನೆಗೆ ನಾವು ಅವ್ರಿಗೆ ಸಾಥ್ ಕೊಟ್ಟಿದ್ದೀವಿ. ರಾಮನಗರ ಜಿಲ್ಲೆಯ ನಮ್ಮ ತಂಡ ಇವತ್ತೇನು ಪ್ರಧಾನ ಕಾರ್ಯದರ್ಶಿಗಳಾದ ಚಂದ್ರಶೇಖರ್, ಕನಕಪುರ ತಾಲೂಕಿನ ಪದಾಧಿಕಾರಿಗಳಾದಂತಹ ಸ್ವಾಮಿ, ಪ್ರಶಾಂತ್ ಹಾಗೂ ಇನ್ನು ಅನೇಕರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೀವಿ. ಯಾವುದೇ ರೀತಿಯ ಈ ರೀತಿಯಾದಂತಹ ಹೋರಾಟಗಳಿಗೆ ಸರ್ಕಾರ ಏನು ಜನರನ್ನ ಅಥವಾ ರೈತರನ್ನ ಹಿಂಸಿಸಿ ಪಡ್ಕೊಳ್ಳುವಂಥದ್ದೇನು ಇಲ್ಲ ಇಲ್ಲಿ, ಅದು ಬೇಕಾಗಿಲ್ಲ. ರೈತರಿಗೆ ಬೇಡದ ಇದ್ಮೇಲೆ ಆ ಜಮೀನುಗಳನ್ನ ರೈತರಿಗೆ ಬಿಟ್ಕೊಡ್ಬೇಕು, ಅದು ಧರ್ಮ. ಇದು ಹೇಳ್ತಾ ಈ ರೀತಿಯಾದಂತಹ ಹೋರಾಟಗಳಿಗೆ ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಯಾವತ್ತೂ ಬೆಂಬಲ ಕೊಡುತ್ತೆ. ಮತ್ತೆ ಇದೇ ಸಂದರ್ಭದಲ್ಲಿ ಚುನಾವಣೆಗಳು ಅಂತ ಬಂದಾಗ ಇವತ್ತು ರಾಜ್ಯ ರೈತ ಸಂಘ ಇರ್ಬೋದು ಅಥವಾ ರೈತರುಗಳಿರ್ಬೋದು, ಯಾವ ಪಕ್ಷಗಳಿಗೆ ಇವರು ಬೆಂಬಲಿಸಿರ್ತಾರೆ ಅದೇ ಪಕ್ಷದ ರಾಜಕಾರಣಿಗಳು ಇವತ್ತು ರೈತರ ಭೂಮಿಯನ್ನ ಕಿತ್ಕೊಳ್ಳೋದಕ್ಕೆ ಹೊರಟಿರುವಂತದ್ದು. ದಯಮಾಡಿ ರೈತರಿಗೂ ನಾನು ಈ ಮೂಲಕ ಕಳಕಳಿಯಿಂದ ಮನವಿ ಮಾಡ್ತೀನಿ, ಇಂತಹ ಅಪ್ರಾಮಾಣಿಕರಿಗೆ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ನೀವು ಓಟ್ಗಳನ್ನ ಕೊಡಬೇಡಿ. ಅವ್ರು ಓಟ್ ಕೊಟ್ಟಷ್ಟು ನಿಮ್ಮ ಆಸ್ತಿಗಳನ್ನ ಕಬಳಿಸೋದಕ್ಕೆ ಕಾಯ್ತಾ ಇರ್ತಾರೆ ಹೊರತು ರೈತರ ಅಭಿವೃದ್ಧಿ ಅವ್ರಿಗೆ ಬೇಕಾಗಿಲ್ಲ. ಇಷ್ಟು ಹೇಳ್ತಾ ಈಗ ಕನಕಪುರದ ಮುಖಂಡರಾದಂತಹ KRS ಪಕ್ಷದ ಪ್ರಶಾಂತ್ ಅವರು ಒಂದೆರಡು ಮಾತಾಡ್ತಾರೆ.
ಆ, ಆತ್ಮೀಯ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಆ, ಬಂಧುಗಳೇ, ಏನು ಈ ರಾಮನಗರದಲ್ಲಿ ಈಗ ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಏನಾಗಿದೆ, ಈ ಜಿಲ್ಲಾಧಿಕಾರಿ ಬಂದಂತ ದಿನಗಳಿಂದನೂ ಕೂಡ ವ್ಯವಸ್ಥಿತವಾಗಿ ಒಂದು ಸಂಚು ನಡೀತಾ ಇದೆ. ಪೂರ್ವಭಾವಿಯಾಗಿ ಯಾವುದೇ ಒಂದು ರೈತರನ್ನು ಕೂಡ ಇಲ್ಲಿ ಪ್ರಶ್ನೆ ಮಾಡಬಾರ್ದು ಅಂತ ಹೇಳಿ ಒಂದೂವರೆ ವರ್ಷಗಳಿಂದಲೇ ಇದೊಂದು ಪ್ಲಾನಿಂಗ್ ಅನ್ನ ಮಾಡಿಕೊಂಡು ಶಾಶ್ವತವಾಗಿ ನಿಷೇಧಾಜ್ಞೆಯನ್ನ ಮೊದಲು ಏರ್ಕೊಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಸರ್ಕಾರದ ಈ ರಿಯಲ್ ಎಸ್ಟೇಟ್ ಮಾಫಿಯಾ ಏನಿದೆ ಇದನ್ನ ನಡ್ಸೇ ನಡೆಸ್ತೀವಿ ಅನ್ನುವಂಥದ್ದು ಗೊತ್ತಿದೆ. ಹಾಗಾಗಿ ಈಗ ಈ ಡಿ ಸಿ ಅವರೇನ ಕಳೆದ ಬಾರಿ ಕಳೆದ ವರ್ಷ ಒಂದು ರಾಜ್ಯಪಾಲರಿಗೆ ಕೊಟ್ಟಂತ ಒಂದು ಅಧಿಕೃತ ಮಾಡಿದಂತ ಮಾಹಿತಿಯ ಪ್ರಕಾರ ನಮ್ಮ ಬೈರಮಂಗಲ, ಬಿಡದಿ ಮತ್ತು ಕಂಚಗ ಕಂಚಗಾರನಹಳ್ಳಿ ಭಾಗದಲ್ಲಿ ಎರಡು ಸಾವಿರದ ಆರುನೂರು ಎಕರೆ ಗೋಮಾಳದ ಸರ್ಕಾರಿ ಜಮೀನಿದೆ ಅನ್ನುವಂಥದ್ದನ್ನ ರಾಜ್ಯಪಾಲರಿಗೆ ವರದಿ ಕೊಟ್ಟಿದ್ದಾರೆ. ಆದ್ರೆ ಇತ್ತೀಚೆಗೆ ಬಿಡದಿ ಟೌನ್ಶಿಪ್ ಇದೆಲ್ಲ ಆದಾಗ ಮತ್ತೊಂದು ವರದಿಯಲ್ಲಿ ಏನಂತ ಕೊಡ್ತಾರೆ ಅಂತ ಹೇಳಿದ್ರೆ, ಸರ್ಕಾರದ ಭೂಮಿ ಕೇವಲ ಏಳ್ನೂರ ಇಪ್ಪತ್ತು ಎಕರೆ ಮಾತ್ರ ಇದೆ ಅಂತ. ಸಾವಿರದ ಎಂಟುನೂರ ಎಂಬತ್ತು ಎಕರೆನ ಇವರು ಯಾರಿಗೆ ಕೊಟ್ಟಿದ್ದಾರೆ ಹೇಳ್ತು ಅಂತ ಹೇಳಿದ್ರೆ ಮಾಹಿತಿ ಇಲ್ಲ. ನಮ್ಮ ರೈತರುಗಳು ಬಿಡದಿ ಭಾಗದಲ್ಲಿ ಈ ಟೌನ್ಶಿಪ್ ಅನ್ನ ವಿರೋಧ ಮಾಡಿಕೊಂಡು ಬಹಳಷ್ಟು ಏನು ಅನ್ನ ಬೆಳೆಯುವಂತ ಭೂಮಿಯನ್ನ ಇವರು ಸಿಮೆಂಟ್ ಕಾಂಕ್ರೀಟ್ ನಾಡು ಮಾಡೋಕ್ ಕೊಟ್ಟಾಗಿದ್ದಾರೆ. ಅದನ್ನ ವಿರೋಧಿಸ್ಕೊಂಡು ಬಿಡದಿ ಭಾಗದ ರೈತರು, ಬೈರಮಂಗಲ ಭಾಗದ ರೈತರು ಇಡೀ ಬೆಂಗಳೂರಿನ ಕೊಳಚೆಗಳ ನೀರನ್ನೆಲ್ಲ ತಗೊಬಂದು ಅಲ್ಲಿ ತುಂಬಿದ್ರು ಕೂಡ ಆ ಒಂದು ಕೊಳಚೆ ನೀರಿನಲ್ಲಿ ಅನ್ನವನ್ನ ಪರಿಶುದ್ಧವಾಗಿ ಬೆಳೆದು ಇವ್ರಿಗೆ ಅನ್ನ ಹಾಕ್ತಾ ಇದಾರಲ್ಲ, ಆ ಒಂದು ಪಾಪಕ್ಕೆ ಇವತ್ತು ಅವರಿಗೆ ಬಲಿ ಪಶು ಮಾಡೋದಕ್ಕೆ ಹೊರಟಿದ್ದಾರೆ. ಸಿದ್ದರಾಮಯ್ಯ ಅವರೇ, ನೀವು ಅನ್ನರಾಮಯ್ಯ ಅಂತ ಹೆಸರು ತಗೊಬಿಟ್ಟಿದ್ರ. ಒಂದ್ ಕಡೆ ಅನ್ನಭಾಗ್ಯವನ್ನ ಜಾರಿ ಮಾಡಿದ್ರ, ಇನ್ನೊಂದ್ ಕಡೆ ಆಹಾರ ಭದ್ರತಾ ಕಾಯ ಕಾಯ್ದೆ ಅಂತ ಹೇಳ್ಬಿಟ್ಟು ನಿಮ್ಮದೇ ಸರ್ಕಾರ ಕೇಂದ್ರದಲ್ಲಿ ಮಾಡಿದೆ. ಆದ್ರೆ ಇವತ್ತಿನ ದಿನ ಅನ್ನ ಬೆಳೆಯುವಂತ ರೈತರನ್ನ ಭೂಮಿಯನ್ನ ಕಸಿಕೊಂಡು ಅನ್ನವನ್ನೇ ನೀವು ಕಿತ್ಕೊಳ್ಳೋದಕ್ಕೆ ಹೊರಟಿದ್ರಲ್ಲ, ನೀವು ನಿಜವಾಗ್ಲೂ ಅನ್ನರಾಮಯ್ಯನ ಇಲ್ಲ ಕನ್ನರಾಮಯ್ಯನ ಅಂತ ಹೇಳ್ಬಿಟ್ಟು ಜನತೆಗೆ ನೀವು ಸ್ಪಷ್ಟೀಕರಣ ಕೊಡಬೇಕು.
ಬನ್ನಿ ಬನ್ನಿ ಬನ್ನಿ.
ನಾವೀಗ ಜಿಲ್ಲಾಧಿಕಾರಿಯ ಒಂದು ಆವರಣಕ್ಕೆ ಬರ್ತಾ ಇದ್ದೀವಿ. ಶಾಶ್ವತವಾಗಿ ಒಂದು ನಿಷೇಧವನ್ನ ಹೇರುವಂತಹದ್ದು ಸಂವಿಧಾನ ಬಾಹಿರವಾದಂತಹ ಕೃತ್ಯ ಇದು. ಸುಪ್ರೀಂ ಕೋರ್ಟ್ನ ಎರಡು ತೀರ್ಪುಗಳು ಇದ್ರ ಬಗ್ಗೆ ಹೇಳುತ್ತೆ. ಭ್ರಷ್ಟ ಒಬ್ಬ ಜಿಲ್ಲಾಧಿಕಾರಿ ನನಗೆ ಅಧಿಕಾರ ಇದೆ ಅಂತ ಹೇಳ್ತಾನೆ, ಆತನ ದುರಾಡಳಿತಕ್ಕೆ ಇವತ್ತಿನ ದಿನ ಉತ್ತರ ಕೊಡೋದಕ್ಕೆ ನಾವೆಲ್ಲರೂ ಕೂಡ ಬಂದಿದ್ವಿ. ಜೆ ಸಿ ಬಿ ಪಕ್ಷದವರು, ಮಾನ್ಯ ರೈತರುಗಳು, ದಯಮಾಡಿ ನೀವು ಇವತ್ತು ನಿಮ್ಮ ಈ ಪರಿಸ್ಥಿತಿಗೆ ನೀವು ಬಿಡದಿಗಿಳಿದು ಹೋರಾಡೋದಕ್ಕೆ ಕಾರಣಗಳು ಜೆ ಸಿ ಬಿ ಪಕ್ಷಗಳು. ಏನು ಜನತಾದಳ ಮತ್ತೆ ಬಿಜೆಪಿ, ಕಾಂಗ್ರೆಸ್ ಇದೆ, ಇವೇ ಕಾರಣ. ಅವರೆಲ್ಲ ನಿಮ್ಮ ಟೌನ್ಶಿಪ್ ಆನೇಕಲ್ ಭಾಗದಲ್ಲೆಲ್ಲ ರಿಯಲ್ ಎಸ್ಟೇಟ್ ಇಳಿದ್ಬಿಟ್ಟಿದ್ದಾರೆ, ಕಾಯ್ತಾ ಇದ್ರು, ನಿಮ್ಮ ಪರವಾಗಿ ನಿಲ್ಲೋದಿಲ್ಲ. ಬೀದಿಗಿಳಿದು ನೀವು ಹೋರಾಟ ಮಾಡ್ತಾ ಇದ್ರೆ ಮುಂದಿನ ಚುನಾವಣೆಗಳಲ್ಲಿ ತಕ್ಕ ಪಾಠವನ್ನ ನೀವು ಕಲಿಸುವಂತ ನಿಟ್ಟಿನಲ್ಲಿ ಇವತ್ತಿನ ದಿನ ನೀವು ಸಂಕಲ್ಪವನ್ನು ತೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು. ನಮ್ಮ ಪ್ರತಿಭಟನೆಯನ್ನ ನೀವೆಲ್ಲರೂ ಪ್ರೋತ್ಸಾಹಿಸಿ, ನೀವೆಲ್ಲ ಇದ್ರೂ ಕಾಮೆಂಟ್ಗಳ ಮೂಲಕ ನಿಮ್ಮ ಪ್ರತಿಭಟನೆಯನ್ನು ದಾಖಲಿಸಿ, ಭ್ರಷ್ಟಾಚಾರ ಸರ್ಕಾರಕ್ಕೆ ಹ್ಯಾಶ್ ಟ್ಯಾಗ್ಗಳ ಮೂಲಕ ನಿಮ್ಮ ಪೇಜ್ಗಳು ಏನಿದೆ, ನೀವು ಮಾಧ್ಯಮಗಳ ಮೂಲಕ ನಿಮ್ಮದೇ ಆದಂತಹ ಮಾಧ್ಯಮಗಳನ್ನು ಹೊಂದಿದ್ದೀರಾ. ನೀವೆಲ್ಲರನ್ನೂ ಕೂಡ ಒಂದು ಸಮೂಹ ಮಾಧ್ಯಮಗಳು, ಜಾಲತಾಣಗಳನ್ನು ಬಳಸಿಕೊಂಡು ನಿಮ್ಮ ಏನು ಹಕ್ಕುಗಳಿದೆ, ನಿಮ್ಮ ಏನು ನಿಮ್ಮ ಘೋಷಣೆಗಳೇನಿದೆ, ನಿಮ್ಮ ಪ್ರತಿಭಟನೆ ಏನಿದೆ ಅದನ್ನ ದಾಖಲಿಸಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ರಾಮನಗರಕ್ಕೆ ಹೋಗಿದೆ. ಆಯ್ತಾ ಅದು?
ಪವಿತ್ರ ಮೇಡಮ್ ಹಿಂದೆನೇ ಇದೆ, ಮುಂದೆನೆ ಏ ಮುಂದೆ ಅಲ್ಲೆಲ್ಲ ಇದು ನಮ್ ಕೆ ಆರ್ ಎಸ್ ಎಲ್ಲ ಮಾಡಿ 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 ಇಲ್ಲೇ ಇದೆ, ಮಾಡಿ.